Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದಲ್ಲಿರುವಂತಹ ತಾಳೂರು ರೋಡಲ್ಲಿ ಬಾಲ ವಿನಾಯಕ ಮಿತ್ರ ಮಂಡಳಿ ಇವರು 40 ವರ್ಷದಿಂದ ವಿನಾಯಕನ ಕೂಡ್ಸೋದು, ಒಂದು ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ಸ್ ಮಾಡೋದು ಇದೆಲ್ಲ ಮಾಡ್ತಾರೆ. ಈ ಸಾರಿ ಅವ್ರು ಮಾಡಿದ್ದೇನು ಅಂತಂದ್ರೆ, ಹಂಪಿ ಏನು ಅಲ್ಲಿ ಏನೇನು ನಮ್ಮ ನೋಡ್ಲಿಕ್ಕೆ ಇದನೋ ಅವೆಲ್ಲ ಚಿತ್ರಗಳನ್ನ ಇಲ್ಲಿ ಕಂಪ್ಲೀಟ್ ಇದು ಮಾಡಿಸಿ ಬಹಳ ಒಳ್ಳೆ ರೀತಿಯಲ್ಲಿ ಆ ವಿನಾಯಕರು ಕೂಡ ಕೃಷ್ಣದೇವರಾಯರ ತರ ರೂಪಿಸಿ ಅಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಪ್ರತಿ ವರ್ಷ, ಇದು 4ನೇ ವರ್ಷ ಮ್ಯಾರಥಾನ್ ಡಿಕ್ಲೇರ್ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ನೋಡ್ರಿ, ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಜಾಸ್ತಿ ಆಗ್ತಾ ಇವತ್ತು 250 ಮಂದಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತಂದ್ರೆ ರಿಯಲಿ ಬಹಳ ಗ್ರೇಟ್ ಇದು. ಹಂಗಾಗಿ ಬಾಲ ವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಆ ವಾಲಂಟಿಯರ್ಸ್ ಪ್ರತಿಯೊಬ್ಬರಿಗೂ ಕೂಡ ಆ ವಿನಾಯಕನ ಆಶೀರ್ವಾದ ಇರಲಿ. ಪ್ರತಿಯೊಬ್ಬರು ಕೂಡ ಒಳ್ಳೆ ರೀತಿಯಲ್ಲಿ ಅವರ ಕಾನ್ಸೆಪ್ಟೇ ಬೇರೆ, ಪ್ರತಿಯೊಬ್ಬರು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ಫಿಟ್ ಆಗಿರ್ಬೇಕು, ಹೆಲ್ತಿ ಆಗಿರ್ಬೇಕು ಅಂತೇಳಿ ಈ ಮ್ಯಾರಥಾನ್ ಅವರು ಆಯೋಜನೆ ಮಾಡಿದ್ದಾರೆ.
ಬಾಲ ವಿನಾಯಕ ಮಿತ್ರ ಮಂಡಳಿ ತಾಳೂರು ರೋಡು ನಮ್ಮ 24ನೇ ವಾರ್ಡಲ್ಲಿ ಗಣಪತಿ ಹಬ್ಬ 41 ವರ್ಷದಿಂದ ಮಾಡ್ತಾ ಇದ್ದಾರೆ.
ವಾಲಂಟಿಯರ್ಸ್ ಸರ್ ಅವರಿಗೆ ಬ್ರೇಕ್ಫಾಸ್ಟ್ ಪ್ರೊವೈಡ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಂತ ಇದ್ವಿ.
ಅವ್ರಿಗೆ ಯಾವಾಗೂ ನನ್ನ ಸಪೋರ್ಟ್ ಇರ್ತದೆ. ಮತ್ತೆ ಆಮೇಲೆ ಇವಾಗ ಮ್ಯಾರಥಾನ್ ಕೂಡ ಮಾಡಿದ್ದಾರೆ.
ವಾಲಂಟಿಯರ್ಸ್.
ಇನ್ನು ನೆಕ್ಸ್ಟ್ ಇಯರ್ಗೆ ನಂದೇನು ಆಸೆ ಅಂದ್ರೆ ಎಲ್ಲರಿಗೂ ಟೀ ಶರ್ಟ್ಸ್ ಕೊಟ್ಟು ಆ ಟೀ ಶರ್ಟ್ಸ್ ಅಲ್ಲಿ ಒಂದು ಬರೀ ಜಿಂದಾಲ್ ಅವರೆಲ್ಲ ತಾಳೂರು ರೋಡಲ್ಲಿ Ballari ಅವರು ಕೂಡ ಮಾಡ್ತಾರೆ ಅನ್ನೋದು ತೋರ್ಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ.
ನಾವು ಬಾಲವಿನಾಯಕ vijayanagara 41 ವರ್ಷದಿಂದ ನಾವು ಇದು ಗಣೇಶನ ಕುಂದಿರ್ಸ್ತಾ ಇದ್ವಿ. ಈ ಸಾರಿ ಹಂಪಿ ಉತ್ಸವ ಅಂದ್ರೆ vijayanagara ಸಾಮ್ರಾಜ್ಯ ಯಾವ ಥರ ಇದೆ ಅಂತೇಳಿ ಒಂದು ಇದು ಮಾಡಿದ್ವಿ. ಹೆಂಗ ಉತ್ಸವ ಇದೆ, ಹಂಪಿ ಅಂದ್ರೆ ಯಾವ ಥರ ಇರುತ್ತೆ, vijayanagara ಸಾಮ್ರಾಜ್ಯ ಯಾವ ಥರ ಇರುತ್ತೆ, ಈ ಕಲ್ಲಿನ ರಥ ಯಾವ ಥರ ಇರುತ್ತೆ, ಸಾಲು ಸಾಲು ವಜ್ರ ವೈಡೂರ್ಯ ಯಾವ ಥರ ಇರುತ್ತೆ, ಆ ಥರ ಅರೇಂಜ್ ಮಾಡಿ ಕಾನ್ಸೆಪ್ಟ್ ಮಾಡಿದ್ದೀವಿ. ಈ ಸರಿ Ballari ಟೋಟಲ್ vijayanagaraನೇ ಇಲ್ಲಿ ನೋಡಬೇಕು, ಎಲ್ಲ ಹುಡುಗರೆಲ್ಲ ಉತ್ಸಾಹ ಬರಬೇಕು, ಹಿಂದೂ ಸಂಪ್ರದಾಯ ಯಾವ ಥರ ಇರುತ್ತೆ ಮಾಡಿದ್ವಿ. ಮ್ಯಾರಥಾನ್ ಕೂಡ 4 ವರ್ಷದಿಂದ ಮಾಡಿ ಹೆಲ್ತ್ ಫಿಟ್ನೆಸ್ ಹೆಲ್ತ್ ಎಲ್ಲರಿಗೂ ಸೇಫ್ ಸೇರಿದೆ ಅಂತ ಇದೊಂದು ಮಾಡಿದ್ದೀವಿ. ಚೀಫ್ ಗೆಸ್ಟ್ ಆಗಿ ನಾವು ಸೋಮಶೇಖರ್ ಸರ್ ಮಾಡಿದ್ವಿ ಸರ್. ನಮ್ಮ ಫ್ರೆಂಡ್ ಆದ ಮಹೇಶ್ ಅವರು 41 ಇಯರ್ಸ್ ನಾವು ಕೂಡಿ ಮಾಡ್ತಾ ಇದ್ದೀವಿ ಸರ್. ಎಲ್ಲರೂ ಅವಾಗ ಸ್ಟಾರ್ಟ್ ಮಾಡಿದ್ದೀವಿ ಸರ್ ನಾವು. ಧನ್ಯವಾದ.
1984ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ನಮ್ಮ ಬ್ರದರು ಉಮೇಶ್, ನಾವೆಲ್ಲ ಬಹಳ ಜನ ಇದ್ದೀವಿ. ಇದು ಅವತ್ತಿನಿಂದ ಇದು ಹಂಗೆ ಕಂಟಿನ್ಯೂ ನಡೀತಾ ಐತೆ. ಇದೊಂದು ನಾವು ಈಗ ಒಂದು 5 ವರ್ಷದಿಂದ ಈ ಮ್ಯಾರಥಾನ್ ಅನ್ನೋದು ಒಂದು ಹೊಸ ಕಾನ್ಸೆಪ್ಟ್. ಇದು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯ ಕೊಳ್ಳಿ ಅಂತೇಳಿ ನಾವೆಲ್ಲ ದೇವರು ಬಾಲವಿನಾಯಕ ಮಿತ್ರ ಕೇಳ್ಕೊತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.